ಡಾಕ್ಟರ್, ಈಗ ಪೆನ್ನಿಸ್ ಸಮಸ್ಯೆಗೆ ನೀವು ಟ್ರೀಟ್ಮೆಂಟ್ ಹೇಳ್ತಾ, ಈಗ ಯಾವ್ಯಾವ ರೀತಿ ಇದ್ದರೆ, ಎಷ್ಟು ಸೈಜ್ ಇದ್ದರೆ ಪೆನ್ನಿಸ್ ಯಾವ್ಯಾವ ಸೈಜ್ ಅಂತ ಹೇಳ್ತಾ ಇದ್ದೀರಿ, ಅದಕ್ಕೆ ಟ್ರೀಟ್ಮೆಂಟ್ ಯಾವ್ಯಾವ ರೀತಿ ತಗೊಳ್ಬೇಕಾಗುತ್ತೆ ಡಾಕ್ಟರ್?
ಹೌದು ಹೌದು ಹೌದೌದು. ಅದಕ್ಕಿಂತ ಟ್ರೀಟ್ಮೆಂಟ್ ಹೇಳೋದಕ್ಕಿಂತ ಮುಂಚೆ ನಮ್ಮ ಯುವಕರಿಗೆ ಒಂದು ಏನು ಒಂದು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಿಮ್ಮ ಶಿಶ್ನು ನಿಮಿರಿಕೆ ಉಂಟಾದಾಗ ಸುಮಾರು ಐದೂವರೆ ಇಂಚು ಇದ್ದರೆ, ಅಂದರೆ ಒಂದು ಹದಿನೈದು ಸೆಂಟಿಮೀಟ್ರಿಗಿಂತ ಜಾಸ್ತಿ ಇದ್ದರೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ನೀವು ನಾರ್ಮಲ್ ಇದ್ದೀರಾ ಅಂತ.
ಓಕೆ ಓಕೆ
ಏತಕ್ಕೆ ಅಂದರೆ ಸುಮಾರು ಜನ ನನ್ನ ಹತ್ರ ಬರ್ತಾರೆ, ಐದು ಹದಿನಾ ಹದಿನಾರು ಹದಿನೇಳು ಸೆಂಟಿಮೀಟ್ರ್ ಇದ್ದರೂ ಕೂಡ ಚಿಕ್ಕದು ಚಿಕ್ಕದು ಅಂತ ಬರ್ತಿರ್ತಾರೆ. ಆದ್ದರಿಂದ ಅದು ಮಾನಸಿಕ ಒತ್ತಡ ಶುರುವಾಗ್ತದೆ. ನೀವು ಒಂಥರ ರಂಜನೆ ಕೊಡತಕ್ಕಂತಹ ನೀಲಿ ಚಲನಚಿತ್ರಗಳು ನೋಡಿದಾಗ ಏನಾಗುತ್ತೆ, ಅಲ್ಲಿರತಕ್ಕಂಥ ಆರ್ಟಿಸ್ಟ್ಗಳು ಶಿಶ್ನು ಒಂದು ಏಳು ಇಂಚು ಏಳುವರೆ ಇಂಚು ಎಂಟು ಇಂಚು ಇರೋದು ನೋಡಿಬಿಟ್ಟು ಓ ನಮ್ಮದು ಅವ್ರಿಗೆ ಕಂಪೇರ್ ಮಾಡಿಕೊಂಡು ಓ ನಮ್ಮದು ಚಿಕ್ಕದಿದೆ ಅಂತ ಒಂದು ಕೀಳಿರಿಮೆ ಉಂಟಾಗೋ ಸಾಧ್ಯತೆ ಇದೆ. ಅವರೆಲ್ಲ ಮಾಡೆಲ್ಸ್ಗಳು, ಅವರೆಲ್ಲ ಉದ್ದೀಪನ ಏನು ಮಾತ್ರೆಗಳನ್ನ ತೆಗೆದುಕೊಂಡು, ಉದ್ದೀಪನ ಇಂಜೆಕ್ಷನ್ಗಳನ್ನ ತೆಗೆದುಕೊಂಡು ಉದ್ದ ಮತ್ತು ದಪ್ಪವನ್ನು ಗಾತ್ರವನ್ನು ಮಾಡ್ಕೊಂಡಿರ್ತಾರೆ. ಅದು ಯಾತಕ್ಕೆ ಅಂತಂದರೆ ಆ್ಯಕ್ಟಿಂಗಿಗೋಸ್ಕರನೇ ಮಾಡ್ಕೊಂಡಿರ್ತಾರೆ. ಸೇಮ್ ನಮ್ಮ ಫೀಮೇಲ್ ಮಾಡೆಲ್ಸ್ ಥರ ಯಾವ ರೀತಿಯಲ್ಲಿ ಅವರು ಒಂದು ಸೈಜ್ ಫಿಗರ್ಗಳನ್ನ ಇಟ್ಕೊಂಡು thirty six twenty four thirty six figure ಇಟ್ಕೊಂಡು ಅದನ್ನು ತೋರಿಸ್ಕೊಳ್ತಿರ್ತಾರೆ.
ಅಟ್ರಾಕ್ಷನ್.
ಅದನ್ನು ಕಂಟ್ರಾಕ್ಟ್ ಅದನ್ನೇ ನಾವು ಬೇರೆ ನಾರ್ಮಲ್ ಲೇಡೀಸ್ಗೆ ಕಂಪೇರ್ ಮಾಡಲಿಕ್ಕೆ ಆಗೋದಿಲ್ಲ.
ಹೌದು,
ಆದ್ದರಿಂದ ಈ ರಂಜನೆ ಕೊಡತಕ್ಕಂತಹ ನೀಲಿ ಚಿತ್ರಗಳನ್ನ ನೋಡಿ ನೀವು ಕೀಳಿರಿಮೆಗೆ ಉಂಟಾಗಬೇಡಿ.
ಒಳಗಾಗಬೇಡಿ.
ಎರಡನೇದು ಅಂತಂದರೆ, ಈ ಬಹುತೇಕ ಈ ನೀಲಿ ಚಿತ್ರಗಳಲ್ಲಿ ತೋರಿಸ್ತಕ್ಕಂಥ ಈ ಬ್ಲ್ಯಾಕ್ ಮೆನ್ ಇರ್ಬೋದು ಅಥವಾ ಯುರೋಪಿಯನ್ ಮೆನ್ ಇರ್ಬೋದು, ಅದರಲ್ಲೂ ಸಹ ಜರ್ಮನ್ ಅಥವಾ ರಷ್ಯನ್ ಮೆನ್ ಇರ್ಬೋದು, ಅವರೆಲ್ಲ ತುಂಬ ಹೈಟ್ ಇರ್ತಾರೆ.
ಆಫ್ರಿಕನ್ಸ್.
ಅವ್ರ ಹೈಟು, ವೆಯ್ಟು, ಕಲರು, ಕಾಂಪ್ಲೆಕ್ಷನ್ಗೆ ಅನುಗುಣವಾಗಿ ಶಿಶ್ನು ಇರ್ತದೆ. ಅದನ್ನು ನಮ್ಗಳಿಗೆ ಕಂಪೇರ್ ಮಾಡಿಕೊಂಡ್ರೆ ತಪ್ಪಾಗ್ತದೆ.
ಓಕೆ,
ಅದೇ ರೀತಿ ಹಾಗಾದರೆ ಎತ್ತರವನ್ನು ನೋಡ್ಕೊಳ್ಬೇಕಾಗ್ತದೆ.
ಹೌದು
ಈಗೊಬ್ಬ ಜರ್ಮನ್ ಆವ್ರೇಜ್ ಹೈಟೇನ ಆರು ಅಡಿ ಎರಡು ಇಂಚು, ಅದೇ ನಮ್ಮ ಭಾರತೀಯರ ಆವ್ರೇಜ್ ಹೈಟು ಐದೂವರೆ ಅಡಿ. ಅಂದರೆ ಅಲ್ಲೇ ಒಂದು ಡಿಫ್ರೆನ್ಸ್ ಬಂದ್ಬಿಡ್ತು.
ಹೌದು,
ಈವನ್ ಕಲರ್ ಕಾಂಪ್ಲೆಕ್ಷನ್ ಕೂಡ ಅಷ್ಟೆ, ಅವ್ರದ್ದು ಆವ್ರೇಜು ವೆಯ್ಟೇ ಎಂಬತ್ತೈದು ತೊಂಬತ್ತು ಕೆ ಜಿ ಇರ್ತದೆ. ಭಾರತೀಯರ ಆವ್ರೇಜ್ ವೆಯ್ಟು ಐವತ್ತೈದು ಅರವತ್ತು ಕೆ ಜಿ ಇರ್ತದೆ. ಅದರಿಂದ ಆ ರೀತಿ ಕಂಪೇರ್ ಮಾಡ್ಕೊಳಕ್ಕೆ ಹೋಗಬೇಡಿ. ಒಂದು ಐದೂವರೆ ಇಂಚಿದ್ದು ಸುತ್ತಳತೆ ಹನ್ನೆರಡು ಸೆಂಟಿಮೀಟರ್ ಇದ್ದರೆ ಸಾಕು.
ಓಕೆ
ಅಂದರೆ ಉದ್ದ ಹದಿನೈದರಿಂದ ಹದಿನೆಂಟು ಸೆಂಟಿಮೀಟ್ರ್ ಉದ್ದ, ಸುತ್ತಳತೆ ಹನ್ನೆರಡರಿಂದ ಹದಿಮೂರು ಸೆಂಟಿಮೀಟರ್ ಇದ್ದರೆ ಸಾಕು. ಅದಕ್ಕೂ ಜಾಸ್ತಿ ಬೇಕು ಅಂತಂದರೆ ಅದನ್ನು ಪೀನಿಸ್ ಡೆವಲಪ್ಮೆಂಟ್ಗೆ ಬೇಕಾದಷ್ಟು ಟೆಕ್ನಿಕ್ಸ್ ಇದೆ. ಒಟ್ಟು ಹತ್ತು ವಿವಿಧವಾದ ಟೆಕ್ನಿಕ್ಗಳಿದೆ, ಅದನ್ನು ಅಳವಡಿಸ್ಕೊಂಡು ಮಾಡ್ಬೋದು. ಇದು ಒಂದು ಪೀನೈಲ್ ಜಿಮ್ ಅಂತಾನೆ.
ಓಕೆ,
ಅಂದರೆ ಈ ಹೇಗೆ ನಮ್ಮ ಶರೀರವನ್ನು ಸ್ನಾಯುಗಳನ್ನು ಬಲಗೊಳಿಸ್ಬೋದು, ಹೇಗೆ ನಮ್ಮ ಚೆಸ್ಟನ್ನು ಇನ್ಕ್ರೀಸ್ ಮಾಡ್ಬೋದು. ಈಗ ಮೂವತ್ತು ಮೂವತ್ತೆರಡು ಇರೋ ಚೆಸ್ಟನ್ನು ಚೆನ್ನಾಗಿ ಚೆಸ್ಟ್ ಎಕ್ಸಸೈಸ್ ಮಾಡ್ತಾ ಹೋದರೆ ಆಗ ಏನಾಗುತ್ತೆ, chest exercise thirty four thirty six thirty ಏಯ್ಟ್ವರೆಗೂ ಬರ್ತದೆ.
ನಲವತ್ತು ಐದರಿಂದ ಎಂಟು. ಹೌದು,
ಹಾಗೆ ಬೈಸೆಪ್ಸು ಕೂಡ ಅಷ್ಟೇ, ತೋಳುಗಳು ಕೂಡ ಅಷ್ಟೇ. ಸಣ್ಣಕ್ಕಿರೋ ತೋಳುಗಳು ಅವರು ವೆಯ್ಟ್ಸ್ಗಳನ್ನ ಎತ್ತಿ ಮಸಲ್ಸನ್ನು ಬಿಲ್ಡ್ ಮಾಡ್ಬೋದು.
ಮಜಲ್ಸ್ ಕೂರಿಸ್ಬೋದು.
ಹಾಗೆ ಶಿಶ್ನುವನ್ನು ಕೂಡ ಈ ಶಿಶ್ನುವಿನ ಜಿಮ್ಗೆ ಸೇರಿಕೊಂಡು, ಅಂದರೆ ಶಿಶ್ನುವನ್ನು ಉದ್ದ ಮತ್ತು ದಪ್ಪವನ್ನು ಜಾಸ್ತಿ ಮಾಡತಕ್ಕಂತಹ ಯಂತ್ರೋಪಕರಣ ಉಪಯೋಗಿಸ್ಕೊಂಡು ಅದನ್ನು ಮತ್ತು ಇಂಜೆಕ್ಷನ್ಗಳನ್ನು, ಅದಕ್ಕೆ ಬೇಕಾದಂತಹ ಮಾತ್ರೆಗಳನ್ನು, ಅದಕ್ಕೆ ಬೇಕಾದಂತಹ ಖನಿಜಗಳನ್ನು ಉಪಯೋಗಿಸ್ಕೊಂಡು ದಪ್ಪ ಮತ್ತು ಉದ್ದವನ್ನು ಮಾಡ್ಬೋದು. ಇದು ಸಾಮಾನ್ಯವಾಗಿ ಸಣ್ಣ ಶಿಶ್ನು ಇರ್ತದಲ್ಲ, ಅಂದರೆ ಸುಮಾರು ನಾಲ್ಕರಿಂದ ಐದೂವರೆ ಇಂಚ್ ಇರುತ್ತಲ್ಲ, ಅವರಿಗೆ ಬಹಳ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತವೆ. ವ್ಯಾಕ್ಯೂಮ್ ಪಂಪ್ ಆಗ್ಬೋದು, ಜೆಲ್ಕಿಂಗ್ ಡಿವೈಸ್ ಆಗ್ಬೋದು, ಪೀನೈಲ್ ಆಯಿಲ್ ಆಗ್ಬೋದು, ಪೀನೈಲ್ ಜೆಲ್ಗಳಾಗ್ಬೋದು, ಅವುಗಳನ್ನ ಉಪಯೋಗಿಸ್ಕೊಂಡು ದಪ್ಪ ಮತ್ತು ಉದ್ದವನ್ನು ಮಾಡ್ಕೊಳ್ಬೋದು.
ಓಕೆ ಓಕೆ.